ಸತತ ಐವತ್ತು ಬಾರಿ ರಕ್ತದಾನ ಮಾಡಿದ ಬಿಎಂ ರಾಮಪ್ಪ ಅವರನ್ನ ಬೇಕೇರಿ ಗ್ರಾಮದ ತಲಕೋಡು ಭಾಗಸ್ಥರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪೊಲೀಸ್ ಇಲಾಖೆಯಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರುವ ಬೇಕೇರಿ ಗ್ರಾಮ ತಲಕೋಡು ಭಾಗದ ಶ್ರೀ ಅಯ್ಯಪ್ಪ ಅಜ್ಜಪ್ಪ ಉತ್ಸವ ಸಮಿತಿಯ ಸದಸ್ಯರಾದ ರಾಮಪ್ಪ ಅವರು ಐವತ್ತು ಬಾರಿ ರಕ್ತದಾನ ಮಾಡೋ ಮೂಲಕ ಅದೆಷ್ಟೋ ಜನರ ಪ್ರಾಣ ಉಳಿಸುವಲ್ಲಿ ಕಾರಣಕರ್ತರಾಗಿದ್ದಾರೆ. ಇವರ ಸೇವೆಯನ್ನ ಗುರುತಿಸಿ ಶ್ರೀ ಅಜ್ಜಪ್ಪ ದೇವರ ಉತ್ಸವದಲ್ಲಿ ಗ್ರಾಮಸ್ಥರ ಪರವಾಗಿ ಹಿರಿಯರಾದ ಚೆರಿಯಮನೆ ಈಶ್ವರ ಅವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಸಮಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ತಲಕೋಡು ಭಾಗದ ನೆರೆದಿರುವಂಥ ಸರ್ವ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳು. ಹಾಗೆ ಇವತ್ತಿನ ದಿನ ನಾವು ಈ ಬೆಳಿಗ್ಗೆಯಂತೆ ಇಂದು ಇವತ್ತಿನ ಪ್ರತಿ ವರ್ಷ ಪ್ರತಿ ಏನು ಕಾರ್ಯಕ್ರಮ ನಾವು ಶ್ರೀ ಅಜ್ಜಪ್ಪ ದೇವರಿಗೂ ಹಾಗೂ ಬೆಟ್ಟದೇವನಿಗೂ ಇದು ಹಸುರ ಕ್ರಿಯೆ ಮಾಡ್ತೀವಿ. ಆ ಥರ ಹಣ್ಣು ಕಾಯಿನ ನಡೆಸಿ ಹಸುರ ಕ್ರಿಯೆ ಬಲಿಪೂಜೆಯನ್ನು ನೆರವೇರಿಸಿ ಈಗ ಎಲ್ಲ ಕಾರ್ಯಕ್ರಮಗಳು ಮುಗ್ ಮುಗಿತಾ ಬಂದಿದೆ. ಈಗ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಇಲ್ಲಿ ದೇವರಿಗೆ ಎಡೆ ಹಾಕಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಮೊದಲು ವಿಶೇಷವಾಗಿ ನಮ್ಮ ಈ ಊರಿನ ಸದಸ್ಯರು, ಈ ತಲಕೋಡು ಭಾಗದ ಅಯ್ಯಪ್ಪ ಅಜ್ಜಪ್ಪ ಸಮಿತಿಯ ಸದಸ್ಯರು ಆಗಿರುವಂಥ ಬಿ ಎಂ ರಾಮಪ್ಪ ರವರು ಇಪ್ಪತ್ತೆಂಟು ವರ್ಷದಿಂದ ಪೊಲೀಸ್ ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ವಿಶೇಷವಾಗಿ ಅವರು ಒಂದು ಜೀವವನ್ನು ಒಂದು ಉಳಿಸುವಂತಹ ಮಹತ್ ಕಾರ್ಯವನ್ನು ಸಹ ಇದರ ಜೊತೆ ಮಾಡ್ತಿದ್ದಾರೆ. ಅವರು ಈ ಬಾರಿ ಐವತ್ತನೇ ಬಾರಿ ರಕ್ತದಾನ ಮಾಡಿದ್ದಾರೆ. ಅವರಿಗೆ ಹಲವು ಸಂಘ ಸಂಸ್ಥೆಗಳಿಂದ, ರೋಟರಿ ಹಾಗೆ ಹತ್ತು ಹಲವು ಸಂಘ ಸಂಸ್ಥೆಗಳಿಂದ ಅವರ ಒಂದು ಈ ಈ ಶ್ರೇಷ್ಠ ದಾನ ರಕ್ತದಾನವನ್ನು ಪರಿಗಣಿಸಿ ಅವರಿಗೆ ಅನೇಕ ಸನ್ಮಾನಗಳನ್ನು ನಡೆಸುತ್ತಾರೆ. ಹಾಗೂ ನಮ್ಮ ಗ್ರಾಮದ ನಮ್ಮ ಈ ದೇವಸ್ಥಾನ ಸಮಿತಿ ಸದಸ್ಯರು ಆಗಿರುವಂತಹ ಶ್ರೀಯುತ ಬಿ ಎಂ ರಾಮಪ್ಪನವರಿಗೆ ನಾವು ನಮ್ಮ ಈ ತಲಕೋಡು ಭಾಗದ ಅಯ್ಯಪ್ಪ ಅಜ್ಜಪ್ಪ ಸಮಿತಿ ವತಿಯಿಂದ ಇವತ್ತು ಅವರನ್ನು ಒಂದು ಮನಪೂರ್ವಕವಾಗಿ ಎಲ್ಲರ ಪರವಾಗಿ ತಲಕೋಡು ಭಾಗದಿಂದ ಸನ್ಮಾನಿಸಬೇಕೆಂದು ನಾವು ನಿಶ್ಚಯ ಮಾಡಿದೆವು.